ನೋಡಿ, ಈ ಜಡ್ಜ್ಮೆಂಟ್ ಬಂದ ಮೇಲೆ ಸಿದ್ದರಾಮಯ್ಯನವರು ಪ್ರತಾಪ್ ಸಿಂಹ ವಿರುದ್ಧ ಕೆಂಡ ಕಾರಿದರು. ಸಂವಿಧಾನನೇ ಗೊತ್ತಿಲ್ಲ ನಮ್ಮ ಸಂಸದರಿಗೆ, ಮಾಜಿ ಸಂಸದರಿಗೆ. ರಾಜಕೀಯ ಮಾಡೋದಕ್ಕೆ ಬೇರೆ ವಿಷಯಗಳು ಇಲ್ಲ ಅನ್ಸುತ್ತೆ, ಜಾತಿ ಧರ್ಮದ ಮೇಲೆ ರಾಜಕೀಯ ಮಾಡ್ತಿದ್ದಾರೆ. Banu Mushtaq ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಮಾಡಬಾರದು, ಬೇರೆ ಧರ್ಮದವರು ಉದ್ಘಾಟನೆ ಮಾಡಬಾರದು ಅಂತಾರೆ. ಒಬ್ಬ ಮಾಜಿ ಲೋಕಸಭಾ ಸದಸ್ಯನಿಗೆ ಸಂವಿಧಾನ ಗೊತ್ತಿಲ್ಲ, ಇಂಥ ಮೂರ್ಖರು ನಮ್ಮ ದೇಶದಲ್ಲಿದ್ದಾರೆ. ರಾಜಕೀಯ ಮಾಡೋದಕ್ಕೆ ಬೇರೆ ವಿಷಯಗಳಿದ್ದಾವೆ, ಅದರಲ್ಲಿ ಮಾಡಲಿ ಅಂತ ಮುಖ್ಯಮಂತ್ರಿಗಳಂದರು. To the best of my knowledge, Banu Mushtaq Chamundi ಬೆಟ್ಟದಲ್ಲಿ ಪೂಜೆ ಮಾಡಬಾರ್ದು ಅಂತ ಯಾರೂ ಹೇಳಿಲ್ಲ. ಪೂಜೆ ಮಾಡಬಾರ್ದು ಅಂತ ಯಾರೂ ಹೇಳಿಲ್ಲ. ಅಲ್ಲಿ ಅವರು ಪೂಜೆ ಮಾಡ್ತೀನಿ ಅಂತ ಬಯಸಿದರೆ ಅವರಿಗೆ ಆದರದ ಸ್ವಾಗತ, ಆದರದ ಸ್ವಾಗತ. ಅವರು ಪೂಜೆ ಮಾಡಿದರೆ ಅವರ ಧರ್ಮೀಯರು ಅವ್ರನ್ನ ಹೆಂಗೆ ನೋಡ್ತಾರೆ ಅನ್ನೋದು ಅವ್ರು ತಿಳ್ಕೊಬೇಕಷ್ಟೇ. ಸಲ್ಮಾನ್ ಖಾನ್ ಮನೆಯಲ್ಲಿ ಪ್ರತಿ ವರ್ಷ ಗಣೇಶನ ಹಬ್ಬ ನಡೆಯುತ್ತೆ. ಆ ಗಣೇಶನ ಮೂರ್ತಿ ತಂದಾಗ ಒಂದು ಸಲ ಸಲ್ಮಾನ್ ಖಾನ್ ಏನೇನು ಕೇಳಿಸ್ಕೊತಾರೆ ಅವ್ರಿಗೆ ಅವರು ಬಿಟ್ಟಿದ್ದದು. ನಾ ಮೊನ್ನೆನೂ ಯಾವುದೋ ಡಿಬೇಟ್ನಲ್ಲಿ ಉದಾಹರಣೆ ಕೊಡ್ತಾ ಹೇಳಿದೆ. ಇಂಡಿಯನ್ ಕ್ರಿಕೆಟ್ ಟೀಮ್ನ ಮುಸ್ಲಿಂ ಕ್ರಿಕೆಟರ್ ಒಬ್ಬ ಯಾವುದೋ ಹುಡುಗಿ ಹತ್ರ ರಕ್ಷಾಬಂಧನ ದಿವಸ ರಾಖಿ ಕಟ್ಟಿಸ್ಕೊಂಡಿದ್ದಕ್ಕೆ ಏನೇನೆಲ್ಲ ಕೇಳಿಸ್ಕೊಂಡ್ರು ಗೊತ್ತಾ? ಇನ್ನೊಬ್ಬ ಮುಸ್ಲಿಂ ಕ್ರಿಕೆಟರು ಹೋಳಿ ದಿವಸ ಕೆನ್ನೆಗೆ ಎರಡು ಬಣ್ಣ ಹಚ್ಕೊಂಡಿದ್ದ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದಕ್ಕೆ ಏನೇನೆಲ್ಲ ಬೈಸ್ಕೊಂಡ್ರು ಅವರು. ಅಂದರೆ ನೀವು ಶಿರ್ಕ್ ಮಾಡ್ತಾ ಇದ್ದೀರಿ, ಶಿರ್ಕ್ ಅಂತ ಒಂದಿದೆ. ಯಾವುದೋ ಆಚರಣೆಯನ್ನು ಅಲ್ಲಾಹುವಿನ ಆಚರಣೆಗೆ ಸಮಾನವಾಗಿ ನಿಲ್ಲಿಸಿ ಬಿಡೋದು. ಹಾಗೆ ಮಾಡಿದರೆ ರೌರವ ನರಕ, ಮಹಾಪಾಪ ಅದು ಅಂತ. Banu Mushtaq ಅವರಿಗೆ ಚಾಮುಂಡಿ ಪೂಜೆ ಮಾಡೋ ಅಧಿಕಾರ ಇಲ್ಲ ಅಂತ ಯಾವನ್ರಿ ಹೇಳಿದ್ದು? ಯಾರು ಹೇಳಿದ್ದು? ಪೂಜೆ ಮಾಡುವ ಅಧಿಕಾರ ಇದೆ, ಭಕ್ತಿ ಇದ್ದರೆ ಅದು ಯಾರ್ರೀ ನೀವು ಚಾಮುಂಡಿ ಏನು ಕೇಳ್ತಾಳ, ನೀನು ಮುಸ್ಲಿಮ್ಮ ನೀನು ಕ್ರಿಶ್ಚಿಯನ್ನ ಅಂತ? ಭಕ್ತಿಯಿಂದ ಬಂದ ಎಲ್ಲರಿಗೂ ತಾಯಿಯ ಆಶೀರ್ವಾದ ಇದೆ, ಭಕ್ತಿಯಿಂದ ಬರ್ಬೇಕಷ್ಟೇ. ಅದನ್ನೇ ಹೇಳಿದ್ದು ನಾನು. ತಾಯಿ ಚಾಮುಂಡೇಶ್ವರಿಯೋ, ಧರ್ಮಸ್ಥಳದ ಮಂಜುನಾಥನೋ, ತಿರುಪತಿ ತಿಮ್ಮಪ್ಪನೋ, ಕುಕ್ಕೆಯಲ್ಲಿನ ಸುಬ್ರಹ್ಮಣ್ಯನೋ, ಅವು ದೇವಸ್ಥಾನಗಳು, ಮ್ಯೂಸಿಯಂಗಳಲ್ಲ ಅವು. ಆರ್ ಅಶೋಕ್ ಅವರು ಮಾತಾಡಿದ್ದಾರೆ, MB ಪಾಟೀಲ್ರು, ಪಿ ರಾಜೀವ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಜಾತಿ ಧರ್ಮದ ಮೇಲೆ ರಾಜಕೀಯ ಮಾಡೋದು. Banu Mushtaq ಅವರು ಚಾಮುಂಡಿ ಬೆಟ್ಟದ ಮೇಲೆ ಪೂಜೆ ಮಾಡಬಾರದು, ಅವರು ಬೇರೆ ಧರ್ಮದವರು ಉದ್ಘಾಟನೆ ಮಾಡಬಾರದು, ಪೂಜೆ ಮಾಡಬಾರದು. ಒಬ್ಬ ಲೋಕಸಭಾ ಸದಸ್ಯ, ಮಾಜಿ ಲೋಕಸಭಾ ಸದಸ್ಯ, ಸಂವಿಧಾನ ಗೊತ್ತಿಲ್ಲ ಅಂತಂದ್ರೆ ಏನಂತ ಹೇಳ್ಬೇಕು ಅವ್ರಿಗೆ? ಮೂರ್ಖ ಅಂತ ಕರಿಬೇಕಾ? ನೋಡಿ, ಇಂತಹ ಮೂರ್ಖರು ನಮ್ಮ ದೇಶದಲ್ಲಿ ಇದ್ದಾರೆ.
ಇಂಥ ಮೂರ್ಖರ ಬಗ್ಗೆ ಎಚ್ಚರವಾಗಿರ್ಬೇಕು ಅಷ್ಟೇ.
ಒಂದ್ಸರಿ ಯಾವುದಾದ್ರೂ ಮುಸ್ಲಿಮ್ ಹಬ್ಬಕ್ಕೆ ಹೋಗ್ಬಿಟ್ಟು ಬಕ್ರೀದ್ಗೋ ಆಮೇಲೆ ಉರುಸೋ, ನಾವು ಯಾರಾದರೂ ಹಿಂದೂಗಳ ಉದ್ಘಾಟನೆ ಮಾಡ್ಸೋಣ, ನಾವು ಹಿಂದೂಗಳ ಕೈಲಿ ಉದ್ಘಾಟನೆ ಮಾಡ್ಸೋಣ, ಅದಕ್ಕೂ ಹಿಂದೂಗಳ ಕೈಲಿ ಉದ್ಘಾಟನೆ ಮಾಡ್ಸೋಣ, ಏನು ತಪ್ಪೇನಿದೆ? ಈ ಚಾಮುಂಡೇಶ್ವರಿ ದಸರಾ ಬಗ್ಗೆ ನೀವೇನು ಮಾಡಿದ್ದೀರಾ, ಅದಕ್ಕೂ ಒಂದು ಕಾನೂನನ್ನು ತರ್ತೀರಿ ನಾವು. ನೋಡಿ, ಅದು ಕೋರ್ಟು ಈ ವಿಚಾರವಾಗಿ ಸರ್ಕಾರ ಏನು ಮಾಡಿದೆ, ಇದನ್ನು ನಾಡ ಹಬ್ಬ ಆ ಥರದ ವಿಚಾರವಾಗಿ ಅವ್ರು ಹೇಳಿರ್ಬೋದು ಕೋರ್ಟಲ್ಲಿ. ಯಾವುದೇ ಕಾನೂನು ನಾನು ಹೇಳ್ತಾ ಅದಕ್ಕೆ ಕಾನೂನು ತರ್ತೀರಿ ಅಂತ ಹೇಳೋದು, ಏನು ಕಾನೂನುಗಳಿಲ್ಲ, ಅದಕ್ಕೆ ಕೋರ್ಟಲ್ಲಿ ವಜಾ ಆಗಿದೆ. ದಸರಾಗೆ ಕಾನೂನೇನು ಇಲ್ಲ, ಹಿಂಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಕಾನೂನೇನು ಇರಲಿಲ್ಲ. ಅದಕ್ಕೆ ಇದಕ್ಕೊಂದು ಕಾನೂನನ್ನು
ಬೇರೆ ಯಾವುದು ಅಭಿವೃದ್ಧಿ ಕಡೆ ನಮ್ಮ ರಾಜ್ಯಕ್ಕೆ ಹೆಚ್ಚಿನ ಹಣ ಬರಬೇಕು, ಕೇವಲ ಅವರ ಎಜೆಂಡಾ ಇವತ್ತು ಹಿಂದೂ ಮತ್ತು ಮುಸ್ಲಿಂ ಬಿರುಕನ್ನು ಇದು ಮಾಡಿ ರಾಜಕಾರಣ ಮಾಡಬೇಕು ಅಂಥೇಳಿ ಮುಸಲ್ಮಾನರನ್ನ ಮತ್ತು ಹಿಂದೂಗಳನ್ನ ಒಡೆದಾಡುವ ಒಂದು ನೀತಿ ಇಷ್ಟೇ. ಅದನ್ನು ಬಿಟ್ಟು ಬೇರೆ ಅಜೆಂಡಾ ಯಾವುದೂ ಅವ್ರಿಗಿಲ್ಲ. ಹೀಗಾಗಿ ಸ್ವಾಭಾವಿಕವಾಗಿ ಸಾಂವಿಧಾನಿಕ ಇದರಲ್ಲಿ ಆ ಪ್ರಶ್ನೆನೇ ಬರೋದಿಲ್ಲ. PIL ಹಾಕಿದಾಗ ಎಲ್ಲರಿಗೂ ಅರ್ಥ ಆಯ್ತದು. ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಚಾಮುಂಡಿ ತಾಯಿ ನನ್ನ ಕರೆಸ್ಕೊಂಡಿದ್ದಾಳೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ. ತಾಯಿ ಅಂತಂದಮೇಲೆ ಇದರಲ್ಲಿ ರಾಜಕಾರಣ ಮಾಡುವಂಥದ್ದು ಸರಿಯಾದ ಆಗಿರಲಿಲ್ಲ.
ಧಾರ್ಮಿಕ ಭಾವನೆ ಬೇರೆ, ಕಾನೂನು ಬೇರೆ. ಇಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಬಿಜೆಪಿಯ ಆರೋಪ. ಮಾನ್ಯ ಪ್ರತಾಪ್ ಸಿಂಹ ಅವರು ವೈಯಕ್ತಿಕವಾಗಿ ನ್ಯಾಯಾಲಯಕ್ಕೆ ಹೋಗಿದ್ರು. ಧಾರ್ಮಿಕ ಭಾವನೆಗಳಿಗೆ ನಿಮ್ಮಿಂದ ಪೆಟ್ಟಾಗಿದೆ, ಚಾಮುಂಡೇಶ್ವರಿಯನ್ನ ಶಕ್ತಿ ಸ್ವರೂಪಿಣಿ ಅಂತ ಹೇಳಿ ಒಪ್ಕೊಳ್ತೀರಾ? ಕುಂಕುಮ ಮತ್ತೆ ಅರಿಶಿಣಕ್ಕೆ ಏನು ಅಪಮಾನ ಮಾಡಿದ್ದೀರಿ, ಆ ಮಾತನ್ನ ಹಿಂತೆಗೆದುಕೊಳ್ತೀರಾ? ನಾನು ಆಧ್ಯಾತ್ಮದಲ್ಲಿ ವಿಶ್ವಾಸವನ್ನ ಇಟ್ಟಿದ್ದೇನೆ ಅಂತ ಹೇಳಿದಾಗ ನಮ್ಗೆ ಯಾವ ವ್ಯತ್ಯಾಸವೂ ಇಲ್ಲ, ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ನೀವು ಆ ಭಾವನೆಯನ್ನ ವ್ಯಕ್ತಪಡಿಸಿದ್ರಿಂದ ಹಿಂದೂಗಳ ಭಾವನೆಗೆ ಪೆಟ್ಟಾಗಿದೆ. ಸಂವಿಧಾನದ ಅಡಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ನಮ್ಗೆ ಏನು ಕೊಟ್ಟಿದೆ, ನಮ್ಮ ಆಚರಣೆಯನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳಿ ನಮ್ಗೆ ಕೊಟ್ಟಿದೆ, ಆ ನಂಬಿಕೆಗೆ ಚ್ಯುತಿ ಬರುವಂಥವರು ಉದ್ಘಾಟನೆ ಮಾಡಬಾರದು.
ತಾವು ಸಲ್ಲಿಸಿದ್ದ PIL ವಜಾ ಆಗಿದ್ದಕ್ಕೆ ಪ್ರತಾಪ್ ಸಿಂಹ ಅವರೇನಂತಾರೆ? ಸಣ್ಣ ಕಾರಣ ನೀಡಿ PIL ವಜಾ ಮಾಡಿದೆ ಹೈಕೋರ್ಟು, ತೀರ್ಪಿನ ಬಗ್ಗೆ ನಾನು ಮಾತಾಡೋದಿಲ್ಲ, ಸೆಕ್ಯುಲರ್ ಅಂತ ಹೇಳಿ PILನ ವಜಾ ಮಾಡಿದ್ರು. ಭುವನೇಶ್ವರಿಯ ಬಗ್ಗೆ ಆಗಲಿ ಅರಿಶಿಣ ಕುಂಕುಮದ ಬಗ್ಗೆ ಆಗಲಿ ತಾವು ಮಾತನಾಡಿದ್ದಕ್ಕೆ Banu Mushtaq ಅವರು ಇನ್ನೂ ಕ್ಷಮೆ ಕೋರಿಲ್ಲ ಅಂದರು. ಭಾರತದ ಮೂಲ ಸಂಸ್ಕೃತಿಗೆ ಇದೇ ರೀತಿ ಅಪಮಾನ ಆಗ್ತಾ ಹೋದರೆ ಸಹಿಸಿಕೊಳ್ತೀರಾ ಅಂತ ಪತ್ರಕರ್ತರನ್ನೇ ಪ್ರಶ್ನೆ ಕೇಳಿದ್ರು. ಕೇಳಿಸ್ಕೊಳ್ಳಿ.
ಏನು ಬೇಕಾದ್ರೂ ಕರೀರಿ ಸರ್, ನಿಮ್ಮನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಏನೇನು ಕರೀತಾರೆ ಅಂತ ಒಂದ್ಸರಿ ಕಾಮೆಂಟ್ಸ್ ತೆಗೆದು ನೋಡಿ. ನಿಮ್ಮನ್ನು ಏನೇನು ಕರೀತಾರೆ ಅಂತ ಹೇಳಿದ್ರೆ ನೀವು ಮುಖ ಮುಚ್ಕೊಂಡು ಓಡಾಡಬೇಕಾಗುತ್ತೆ, ಆ ಥರ ಕಾಮೆಂಟ್ಸ್ ನಿಮಗಿರುತ್ತೆ. ದಯವಿಟ್ಟು ಇದೆಲ್ಲ ಬಿಟ್ಬಿಡಿ. ನೀವೊಂದು ರಾಜ್ಯದ ಗುರುತರ ಸ್ಥಾನದಲ್ಲಿರುವಂಥವ್ರು, ನಿಮಗೆ ನೀವು ಕಾನೂನು ಪದವೀಧರರು, ಆ ಮೂಡಾಕಿ 14 ಸೈಟನ್ನು ಟೋಪಿ ಹಾಕಿದಿರಿ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಬಂದು ಬಡಾಯಿ ಕೊಚ್ಚಕ್ಕೆಲ್ಲ ಬರಬೇಡಿ.
ಅವೆಲ್ಲ ಮನೆ ಒಳಗಡೆ ಇಟ್ಕೊಬಿಡಿ ಅಷ್ಟೇ. ಹಿಂದೂ ನಂಬಿಕೆಯ ವಿಚಾರದಲ್ಲಿ ನನಗೊಂದು ನ್ಯಾಯ ಸಿಗಬಹುದು ಅನ್ನೋ ಒಂದು ಸಣ್ಣ ಭರವಸೆ ಜೊತೆಗೆ ನಾನು ಹೈಕೋರ್ಟಿಗೆ PIL ಹಾಕಿದ್ದೆ. ಅಭಿಪ್ರಾಯವನ್ನು ವ್ಯಕ್ತಪಡಿಸುವ, ಅಭಿಪ್ರಾಯ ಭೇದವನ್ನು ವ್ಯಕ್ತಪಡಿಸುವಂಥ ಹಕ್ಕಿದೆ ಅನ್ನೋ ಒಂದು ಸಣ್ಣ ಪರಿಧಿಯೊಳಗಡೆ ನನ್ನ PIL reject ಮಾಡಿದ್ದಾರೆ. ನಾನು ಉಚ್ಚ ನ್ಯಾಯಾಲಯದ ಬಗ್ಗೆ ಏನೂ ಹೇಳಲಿಕ್ಕೆ ಹೋಗಲ್ಲ. 2023ರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಆಕೆ ಕನ್ನಡವನ್ನು ಭುವನೇಶ್ವರಿಯಾಗಿ ಮಾಡಿರೋದ್ರ ಬಗ್ಗೆ, ನಮ್ಮ ಕನ್ನಡ ಸಂಸ್ಕೃತಿಯ ಭಾಗವಾಗಿರುವಂಥ ಅರಿಶಿಣ ಕುಂಕುಮದ ಬಣ್ಣದ ಬಾವುಟವನ್ನು ಮಾಡಿದಿರಿ ಅಂತ ಹೇಳಿ, ಇಲ್ಲ ಮೂಲ ಸಂಸ್ಕೃತಿಗೆ ತಗಾದೆ ಎತ್ತಿರೋದನ್ನು ಸ್ಪಷ್ಟವಾಗಿ ಟ್ರಾನ್ಸ್ಲೇಟ್ ಮಾಡಿ ಆ ವಿಡಿಯೋನ ಕೋರ್ಟ್ ಮುಂದೆ ನಾವು ಪ್ರೆಸೆಂಟ್ ಮಾಡಿದ್ದು. ಇಷ್ಟಾಗಿಯೂ ಕೂಡ ಸೆಕ್ಯುಲರಿಸಮ್ಮು ಯಾರು ಎಲ್ಲಿ ಬೇಕಾದರೂ ಹೋಗ್ಬೋದು ಅಂತ ಹೇಳಿ ಇವತ್ತು ಅದನ್ನು ಮನ್ನಣೆಯನ್ನು ಕೊಡದಲ್ಲೇ ವಜಾವನ ಮಾಡಿದ್ದಾರೆ. ಆದರೆ Banu Mushtaq ಅವರು ಕನ್ನಡಾಂಬೆಯನ್ನು ಭುವನೇಶ್ವರಿಯಾಗಿ ಮಾಡಿರೋದಕ್ಕೆ ನಮ್ಮ ಅರಿಶಿಣ ಕುಂಕುಮದ ಬಗ್ಗೆ ಅವರಿಗೆ ಅಪಸ್ವರ ಇರೋದ್ರಿಂದ ಅದ್ರ ಬಗ್ಗೆ ಕನಿಷ್ಠ ಒಂದು ಕ್ಷಮೆಯಾಚನೆಯನ್ನು ಕೂಡ ಮಾಡಲಿಲ್ವಲ್ಲ ಅಂತ ಕೋರ್ಟನ್ನು ನಾನು ಅಪ್ರೋಚ್ ಮಾಡಿದೆ. ಇದೆಲ್ಲದಕ್ಕೂ ಡಿಸೆಂಟಿಂಗ್ ಅನ್ನೋ ಇದರೊಳಗಡೆ, ಆ ಒಂದು ಹಕ್ಕಿನೊಳಗಡೆ ಭಾರತದ ಮೂಲ ಸಂಸ್ಕೃತಿಯನ್ನು ವಿರೋಧ ಮಾಡೋದಕ್ಕೆ ಎಲ್ಲದಕ್ಕೂ ಅವಕಾಶ ಇದೆ, ಅದನ್ನು ಹೊಡೆದಾಕೋದಕ್ಕೆ ಅವಕಾಶ ಇದೆ ಅಂತಂದರೆ ಈ ರೀತಿ ಧಾರ್ಷ್ಟ್ಯದಿಂದ ದ್ವೇಷದಿಂದ ಮಾತನಾಡಲಿಕ್ಕೆ ಶುರುವಾದರೆ ಪರಿಸ್ಥಿತಿ ಏನಾಗ್ಬೋದು ಅಂತ ಹೇಳಿ ನಾಗರಿಕ ಸಮಾಜ ಅಂತೂ ಯೋಚನೆಯನ್ನು ಮಾಡ್ತಾ ಇದ್ದೆ. ವಿಶ್ವಾಸಾರ್ಹತೆ ಬಗ್ಗೆ ಪ್ರಶ್ನೆ ಮಾಡಿಲ್ಲ. ಇಲ್ಲಿ ನಾನು ಒಂದು ಪ್ರಶ್ನೆಯನ್ನು ಸೆಕ್ಯುಲರಿಸಮ್ ಅನ್ನೋದನ್ನು ಇಟ್ಕೊಂಡು ಇದಕ್ಕೆ ಅವಕಾಶವನ್ನು ಕೊಡಲಾಗಿದೆಯಲ್ಲ, ಹಾಗಾಗಿ ಈ ಒಂದು ನಮ್ಮ PILಗಳನ್ನು ಡಿಸ್ಮಿಸ್ ಮಾಡಲಾಗಿದೆಯಲ್ಲ, ಹಾಗಾಗಿ ನಾನು ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಕೋರ್ಟು ಸಂವಿಧಾನ ಕೊಟ್ಟಿರುವಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾನು ಇಲ್ಲಿ ಸದ್ವಿನಿಯೋಗವನ್ನು ಮಾಡಿಕೊಂಡು ನಾನು ನಾಗರಿಕ ಸಮಾಜಕ್ಕೆ ಹಾಗೂ ನಿಮ್ಮ ಮುಖಾಂತರವಾಗಿ ಎಲ್ಲರನ್ನೂ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಜಡ್ಜ್ಮೆಂಟ್ ಕಾಪಿ ನೋಡಿಲ್ಲ ನಾನಿನ್ನೂ, ಅದನ್ನು ನೋಡಬೇಕು ಒಂದ್ಸಲ. ಯಾಕಂದರೆ ಪ್ರತಾಪ್ ಸಿಂಹ ಕಡೆಯ ವಕೀಲ ಸುದರ್ಶನ್ ಅವರು 2023ರ Banu Mushtaq ಅವರ ಭಾಷಣವನ್ನು ತಮ್ಮ ವಾದದಲ್ಲಿ ಪ್ರಸ್ತಾಪಿಸಿದ್ದಾರೆ ಅನ್ನೋದಾದರೆ, ಆ ಭಾಷಣದಲ್ಲಿ ವ್ಯಕ್ತವಾದ ಅಭಿಪ್ರಾಯಗಳ ಬಗ್ಗೆ ಹೈಕೋರ್ಟ್ ಏನು ಹೇಳಿದೆ ಅನ್ನೋದು ಜಡ್ಜ್ಮೆಂಟ್ನಲ್ಲಿ ನೋಡಬೇಕು. ನೋಡ್ತೀನಿ, ಲೈವ್ ಮುಗಿದ ಮೇಲೆ ನೋಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.